ವಾರ ಭವಿಷ್ಯ ಸೆಪ್ಟೆಂಬರ್ 8, 2025ರಿಂದ ಸೆಪ್ಟೆಂಬರ್ 14, 2025ರವರೆಗೆ. ಮೇಷರಾಶಿ. ಈ ವಾರ ಚಂದ್ರನ ಚಲನೆಯಿಂದಾಗಿ ಮೇಷರಾಶಿಯ ಮಹಿಳೆಯರನ್ನು ಹೆಚ್ಚು ತೀವ್ರ ಮತ್ತು ಸಾಮಾಜಿಕವಾಗಿಸುತ್ತಾನೆ. ಕರ್ಕಾಟಕ ರಾಶಿಯಲ್ಲಿ ಶುಕ್ರನು ದೇಶೀಯ ಸಂಬಂಧಗಳಲ್ಲಿ ಭಾವನೆಗಳನ್ನು ಹೆಚ್ಚಿಸುತ್ತಾನೆ ಮತ್ತು ಜೀವನವನ್ನು ಪ್ರೀತಿಸುತ್ತಾನೆ. ಕನ್ಯಾ ರಾಶಿಯಲ್ಲಿ ಮಂಗಳನು ಕೆಲಸವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ವಿವರವಾಗಿ ಮಾಡುತ್ತಾನೆ. ಸಿಂಹ ರಾಶಿಯಲ್ಲಿ ಸೂರ್ಯ ಮತ್ತು ಬುಧನು ನಾಯಕತ್ವ ಮತ್ತು ಕಾರ್ಯಕ್ಷಮತೆಯ ಮೇಲೆ ಕೇಂದ್ರೀಕರಿಸುತ್ತಾರೆ. ಪ್ರೀತಿ ವಿಚಾರ. ಅವಿವಾಹಿತ ಮೇಷ ರಾಶಿಯ ಮಹಿಳೆಯರು ವಾರದ ಆರಂಭದಲ್ಲಿ ಸ್ನೇಹದ ಮೂಲಕ ಹೊಸಬರನ್ನು ಭೇಟಿಯಾಗಬಹುದು. ವಿವಾಹಿತ ಮಹಿಳೆಯರು ವಾರದ ಮಧ್ಯದಲ್ಲಿ ತಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಎದುರಿಸಬಹುದು, ಆದರೆ ಶುಕ್ರವಾರದ ವೇಳೆಗೆ ಸಂವಹನವು ಸುಧಾರಿಸುತ್ತದೆ. ವಾರಾಂತ್ಯದಲ್ಲಿ ಪ್ರಣಯ ಪ್ರವೃತ್ತಿಗಳು ಹೆಚ್ಚಾಗುತ್ತವೆ. ವೃತ್ತಿ. ಈ ವಾರ ಮೇಷ ರಾಶಿಯ ಮಹಿಳೆಯರಿಗೆ ಹೊಸ ಅವಕಾಶಗಳು ಮತ್ತು ಸವಾಲುಗಳನ್ನು ತರುತ್ತದೆ. ಸೋಮವಾರ ಮತ್ತು ಮಂಗಳವಾರ ಹೊಸ ಯೋಜನೆಗಳು ಅಥವಾ ತಂಡದ ಕೆಲಸಕ್ಕೆ ಒಳ್ಳೆಯದು. ವ್ಯಾಪಾರ ಮಹಿಳೆಯರು ಬುಧವಾರ ಪಾಲುದಾರಿಕೆ ಅಥವಾ ಪ್ರಸ್ತಾಪಗಳನ್ನು ಚರ್ಚಿಸಬಹುದು. ನೆಟ್ವರ್ಕಿಂಗ್ ದೀರ್ಘಾವಧಿಯಲ್ಲಿ ಪ್ರಯೋಜನಕಾರಿಯಾಗಿದೆ. ವಾರಾಂತ್ಯದಲ್ಲಿ ಉದ್ಯೋಗ ಬದಲಾಯಿಸುವವರು ಕರೆಗಳು ಅಥವಾ ಕೊಡುಗೆಗಳನ್ನು ಸ್ವೀಕರಿಸಬಹುದು. ಹಣಕಾಸು. ಮೇಷ ರಾಶಿಯ ಮಹಿಳೆಯರು ಈ ವಾರ ಖರ್ಚು ಮತ್ತು ಉಳಿತಾಯವನ್ನು ಸಮತೋಲನದಲ್ಲಿಟ್ಟುಕೊಳ್ಳಬೇಕು. ಷೇರು ಮಾರುಕಟ್ಟೆ ಅಥವಾ ಊಹಾಪೋಹದಂತಹ ಅಪಾಯಕಾರಿ ಹೂಡಿಕೆಗಳನ್ನು ತಪ್ಪಿಸಿ, ವಿಶೇಷವಾಗಿ ಗುರುವಾರ. ವಾರದ ಅಂತ್ಯದವರೆಗೆ ಸಾಲ ಅಥವಾ ಸಾಲ ಯೋಜನೆಗಳನ್ನು ವಿಳಂಬ ಮಾಡಿ. ಸಣ್ಣ ಉಳಿತಾಯವನ್ನು ಪ್ರಾರಂಭಿಸಲು ಶುಕ್ರವಾರ ಒಳ್ಳೆಯ ದಿನ. ಆರೋಗ್ಯ. ಮೇಷ ರಾಶಿಯ ಮಹಿಳೆಯರು ದೈಹಿಕಕ್ಕಿಂತ ಹೆಚ್ಚಾಗಿ ಮಾನಸಿಕ ಆಯಾಸವನ್ನು ಅನುಭವಿಸಬಹುದು. ಕೆಲಸದಲ್ಲಿ ವಿರಾಮಗಳನ್ನು ತೆಗೆದುಕೊಳ್ಳಿ ಮತ್ತು ಅತಿಯಾದ ಸ್ಕ್ರೀನ್ ಸಮಯವನ್ನು ತಪ್ಪಿಸಿ. ಬೆಳಗಿನ ನಡಿಗೆ ಅಥವಾ ಸ್ಟ್ರೆಚಿಂಗ್ ಸಹಾಯ ಮಾಡುತ್ತದೆ. ಆಹಾರ ಕ್ರಮದಲ್ಲಿ ಜಾಗರೂಕರಾಗಿರಿ ಮತ್ತು ಅತಿಯಾದ ಉಪ್ಪು, ಸಕ್ಕರೆ ಅಥವಾ ಪ್ಯಾಕ್ ಮಾಡಿದ ಆಹಾರವನ್ನು ತಪ್ಪಿಸಿ. ಪರಿಹಾರ. ಮಂಗಳವಾರ ಹನುಮಾನ್ ಚಾಲೀಸಾ ಪಠಿಸಿ, ಕೆಂಪು ಚಂದನದ ತಿಲಕವನ್ನು ಧರಿಸಿ ಮತ್ತು ಕೆಂಪು ಬಟ್ಟೆಗಳನ್ನು ಧರಿಸಿ. ಅದೃಷ್ಟ ಸಂಖ್ಯೆ 9. ಶನಿವಾರ ಮಹಿಳೆಯರಿಗೆ ತೊಗರಿಬೇಳೆಯನ್ನು ದಾನ ಮಾಡಿ. ಈ ಪರಿಹಾರಗಳು ಜೀವನಕ್ಕೆ ಸ್ಥಿರತೆ ಮತ್ತು ಸಕಾರಾತ್ಮಕತೆಯನ್ನು ತರುತ್ತವೆ. ವಿಡಿಯೋವನ್ನು ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.